ಪೊನ್ನಜ್ಜಿ, ನೀನು ರಾಮಕೃಷ್ಣ ಪರಮಹಂಸರ ಬಗ್ಗೆ ಕೇಳಿದೀಯಾ?
ಅಯ್ಯೋ, ಅವ್ರು ಗೊತ್ತಿಲ್ವಾ ನಿಂಗೆ?
ಅವರು ವಿವೇಕಾನಂದರ ಗುರುಗಳಾಗಿದ್ರು ಅಲ್ವಾ ಪೊನ್ನಜ್ಜಿ?
ಹ್ಞೂ ಪುಟ, ಸರಿಯಾಗಿ ಹೇಳಿದ್ದೆ. ಮಕ್ಕಳೇ, ನಿಮ್ಗೆ ಗೊತ್ತಾ, ರಾಮಕೃಷ್ಣ ಪರಮಹಂಸರ ಹತ್ರ ಅನೇಕ ಕತೆಗಳಿದ್ವು. ಅವುಗಳನ್ನು ಹೇಳಿ ತನ್ನ ಶಿಷ್ಯಂದರಿಗೆ ಜೀವನದ ಪಾಠವನ್ನು ಅವರು ಕಲಿಸಿಕೊಡ್ತಾ ಇದ್ರು.
ಹೌದಾ? ಅಂತ ಒಂದು ಕತೆ ಹೇಳಜ್ಜಿ.
ಆಗಲಿ ಮಕ್ಕಳೇ, ಕೇಳಿ ಕತೆನ, ಸರ್ವವೂ ಭಗವಂತನ ಸ್ವರೂಪ ಅಂತ. ರಾಮಕೃಷ್ಣ ಪರಮಹಂಸರು ಒಬ್ಬ ಆಧ್ಯಾತ್ಮ ಗುರುವಾಗಿದ್ದರು, ಶ್ರೇಷ್ಠ ಜ್ಞಾನಿಯಾಗಿದ್ದರು, ಪರಮ ಭಕ್ತರಾಗಿದ್ದರು. ಅವರು ತಮ್ಮ ಶಿಷ್ಯಂದರಿಗೆ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಸ್ತಾ ಇದ್ದ ರೀತಿ ಬಹಳ ಅಪೂರ್ವವಾಗಿರ್ತಿತ್ತು. ಬಹಳ ಸರಳವಾಗಿ ಕೆಲವೊಂದು ನಿದರ್ಶನಗಳ ಮೂಲಕ ಅವರು ಅಲೌಕಿಕ ವಿಚಾರಗಳನ್ನು ಲೌಕಿಕವಾಗಿಸಿ ಹೇಳ್ತಾ ಇದ್ದರು. ಅವರ ಭಂಡಾರಗಳಲ್ಲಿ ಅನೇಕ ಕತೆಗಳಿದ್ವು. ಆ ಕತೆಗಳು ಸಹಜವಾಗಿ ತೆರ್ಕೊಂಡು ಹೇಳಬೇಕಾದುದನ್ನು ಮನ ಮುಟ್ಟುವ ಹಾಗೆ ಹೇಳ್ತಾ ಇದ್ವು. ಅಂತಹ ಒಂದು ಕತೆ ಇಲ್ಲಿದೆ ಮಕ್ಕಳೇ. ಒಬ್ಬ ಗುರು ತನ್ನ ಆಶ್ರಮದಲ್ಲಿ ದಿನಾಲೂ ಒಂದೊಂದು ಆಧ್ಯಾತ್ಮದ ವಿಚಾರಗಳ ಬಗ್ಗೆ ಮಾತಾಡಿ ಶಿಷ್ಯಂದರಿಗೆ ಜೀವನದ ಅನೇಕ ಮೌಲ್ಯಗಳನ್ನು ಕಲಿಸ್ತಾ ಇದ್ದ. ಒಮ್ಮೆ ಆತ ಶಿಷ್ಯಂದರಿಗೆ ಈ ರೀತಿಯಾಗಿ ಬೋಧನೆ ಮಾಡ್ತಾನೆ. ನೋಡಿ, ಈ ಜಗತ್ತಿನಲ್ಲಿ ಇರೋ ಎಲ್ಲರೂ ಎಲ್ಲವೂ ಭಗವಂತನೇ ಆಗಿದ್ದಾನೆ. ನಾವು ಎಲ್ಲದರಲ್ಲೂ ಭಗವಂತನನ್ನು ಕಾಣಬೇಕು. ಇದುವೇ ಜೀವನದ ಮೂಲ ಮಂತ್ರ ಅಂತ. ಶಿಷ್ಯ ಒಬ್ಬ ಗುರುಗಳ ಮಾತನ್ನು ಗಮನವಿಟ್ಟು ಕೇಳ್ತಾ ಇದ್ದ. ಆತ ಅಂದ್ಕೊಳ್ತಾನೆ, ಇವತ್ತಿನಿಂದ ನಾನು ಎಲ್ಲರಲ್ಲೂ ಭಗವಂತನನ್ನು ಕಾಣುವ ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕು ಅಂತ. ಸರಿ, ದಿನನಿತ್ಯದ ಎಲ್ಲ ಕಲಾಪಗಳಲ್ಲೂ ಅದನ್ನು ಆತ ರೂಢಿಸ್ಕೊಳ್ತಾ ಇದ್ದ. ಎದುರಿಗೆ ಸ್ನೇಹಿತರು ಬಂದರೆ ಇವನು ಭಗವಂತನ ಸ್ವರೂಪ ಅಂತ ಆತನಿಗೆ ವಂದಿಸ್ತಾ ಇದ್ದ. ಗುರುಮಾತೆ ಎದುರಾದರೆ ಇವರು ದೇವರು ಅಂತ ನಮಿಸ್ತಾ ಇದ್ದ. ಆಶ್ರಮದ ಸುತ್ತಲೆಲ್ಲ ಜಿಂಕೆ ನವಿಲು ಓಡಾಡ್ತಿದ್ರೆ ಭಗವಂತ ನೆಗೆದಾಡ್ತಿದ್ದಾನೆ ಅಂತ ಅಂದ್ಕೊಳ್ತಿದ್ದ. ಹೀಗೆ ಸಾಗಿತ್ತು ಅವನ ಭಗವಂತನ ಆರಾಧನೆಯ ಕೆಲಸ.
ಇದೊಳ್ಳೆ ತಮಾಷೆಯಾಗಿದೆ ಈ ಶಿಷ್ಯನ ಅನಿಸಿಕೆ.
<laughs> ತಮಾಷೆ ಅಲ್ಲ ಮಗುವೆ, ಅದು ಗುರುಗಳ ಮೇಲಿನ ನಂಬುಗೆ ಮತ್ತು ಭಕ್ತಿ. ಒಂದ್ಸಲ ಶಿಷ್ಯ ಆಶ್ರಮದ ಬಳಿ ಇದ್ದ ದೇವಾಲಯದಲ್ಲಿ ಪೂಜೆ ಮಾಡಿಸೋಕೆ ಅಂತ ಗುರುಗಳ ಅಪ್ಪಣೆಯ ಮೇರೆಗೆ ಹೊರಡ್ತಾನೆ.
ಆ ದೇವಾಲಯದಲ್ಲಿ ಒಂದು ಗಂಡಾನೆ ಇತ್ತು. ಭಕ್ತಾದಿಗಳೆಲ್ಲ ಪೂಜೆ ಮುಗಿಸಿ ಆ ಗಜರಾಜನ ಬಳಿ ಬರ್ತಾಯಿದ್ರು. ಆ ಆನೆ ತನ್ನ ಸೊಂಡಿಲನ್ನು ಎತ್ತಿ ಅವರ ತಲೆಯನ್ನು ತಡವಿ ಆಶೀರ್ವಾದ ಮಾಡ್ತಾ ಇತ್ತು. ಆದರೆ ಆ ದಿನ ಆ ಆನೆಗೆ ಮದವೇರಿ ಬಿಟ್ಟಿತ್ತು. ಅದು ಹುಚ್ಚೆದ್ದು ಓಡೋಕ್ಕೆ ಶುರು ಮಾಡ್ತು. ಸುತ್ತಲಿದ್ದ ಭಕ್ತಾದಿಗಳೆಲ್ಲ ಜೋರಾಗಿ ಕಿರ್ಚಿ ಚಲ್ಲಾಪಿಲ್ಲಿ ಆದರು. ಆನೆ ದೇವಾಲಯ ಬಿಟ್ಟು ಹೊರಗಿನ ದಾರಿಯಲ್ಲಿ ಓಡೋಕ್ಕೆ ಶುರು ಮಾಡ್ತು. ಅದು ದಾರಿಯಲ್ಲಿ ಸಿಕ್ಕ ಮರ ಗಿಡಗಳನ್ನು ಸೊಂಡಿಲಿನಿಂದ ಕಿತ್ತು ಕಾಲಿನಿಂದ ತುಳಿತಾ ಇತ್ತು. ಎದುರಾಗುವ ಬಂಡೆಗಳನ್ನು ಪುಡಿ ಪುಡಿ ಮಾಡ್ತಾ ಇತ್ತು. ಜನರಂತೂ ಆನೆಯ ಈ ಸಿಟ್ಟಿನ ಅವತಾರ ಕಂಡು ತಾವೇ ದೂರ ಓಡಿ ಹೋಗ್ತಾ ಇದ್ರು. ಅದ್ರ ಮೇಲೆ ಕುಳಿತ ಮಾವುತ ಇನ್ನಿಲ್ಲದ ಹರಸಾಹಸ ಮಾಡಿ ಆನೆಯನ್ನು ತಹಬಂದಿಗೆ ತರೋಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಹೀಗಿರಬೇಕಾದ್ರೆ ಆ ಶಿಷ್ಯ ದೇವಾಲಯಕ್ಕೆ ಹೋಗ್ತಾ ಇದ್ದ. ಆತನ ಎಲ್ಲದರಲ್ಲೂ ಭಗವಂತನನ್ನು ಕಾಣುವ ಪ್ರಕ್ರಿಯೆ ಅವ್ಯಾಹತವಾಗಿ ನಡೀತಾ ಇತ್ತು. ಆತ ನೋಡ್ದ ಆನೆ ರೌದ್ರ ರೂಪ ತಾಳಿ ಎಲ್ಲವನ್ನು ಧ್ವಂಸ ಮಾಡ್ತಾ ನುಗ್ತಾ ಇದೆ. ಕೂಡಲೇ ಆತ ಅಲ್ಲಿಂದ ಓಡಿ ಹೋಗೋಕ್ಕೆ ಯೋಚನೆ ಮಾಡ್ತಾನೆ. ಆದರೆ ಆತನಿಗೆ ತನ್ನ ಗುರುವಾಕ್ಯದಲ್ಲಿ ಅಚಲ ನಂಬುಗೆ. ಮರುಕ್ಷಣವೇ ಅವನ ಮನಸ್ಸು ಹೇಳುತ್ತೆ, ಯಾಕೆ ಓಡಿ ಹೋಗಬೇಕು? ಎದುರಲ್ಲಿ ಸಿಟ್ಟಿನಿಂದ ಬರ್ತಾ ಇರೋ ಆನೆದು ಕೂಡ ಭಗವಂತನ ರೂಪನೇ ಅಲ್ವೇ? ಭಗವಂತ ಹೇಗೆ ತಾನೇ ತನ್ನ ಭಕ್ತರಿಗೆ ಹಾನಿ ಮಾಡ್ತಾನೆ ಅಂದ್ಕೊಂಡು ಅಲ್ಲಿಂದ ಬದಿ ಸರಿಯದೆ ಕೈ ಮುಗಿದು ನಿಂತ್ಕೊಳ್ತಾನೆ. ಆನೆ ಮೇಲೆ ಕುಳಿತ ಮಾವುತ ಕೂಗಿ ಕೂಗಿ ಹೇಳ್ತಾನೆ, ಏ ಬಾಲಕ, ದಾರಿ ಬಿಡು, ದಾರಿ ಬಿಡು, ಓಡಿ ಹೋಗು, ಓಡಿ ಹೋಗು ಅಂತ. ಶಿಷ್ಯ ಮಾತ್ರ ನಿಂತಲ್ಲಿಂದ ಮಿಸ್ಕಾಡಲಿಲ್ಲ. ಆನೆ ಓಡಿ ಬಂತು. ತನ್ನ ದಾರಿಗೆ ಅಡ್ಡವಾಗಿ ನಿಂತ ಶಿಷ್ಯನನ್ನು ನೋಡಿ ಅದರ ಕ್ರೋಧ ಇನ್ನಷ್ಟು ಹೆಚ್ಚಾಯಿತು. ಅದು ತನ್ನ ಸೊಂಡಿಲಿನಿಂದ ಶಿಷ್ಯನನ್ನು ಎತ್ತಿ ರೊಯ್ ಅಂತ ದೂರಕ್ಕೆ ಎಸೀತು. ಮತ್ತೆ ಅದೇ ಕ್ರೋಧದಿಂದ ಮುನ್ನುಗ್ಗುತ್ತೆ.
ಅಯ್ಯೋ ಮೂರ್ಖ ಮೂರ್ಖ ಶಿಷ್ಯ.
ಓಡಿ ಹೋಗೋದ್ ಬಿಟ್ಟು ಆನೆಯಿಂದ ಎಸೆಯಲ್ಪಟ್ಟು ಮೂಳೆ ಮುರ್ಸ್ಕೊಂಡ.
ಹ್ಞೂ ಕೇಳಿ ಮುಂದೆ. ಇತ್ತ ಶಿಷ್ಯ ಆನೆ ಎತ್ತಿ ಎಸೆದ ಹೊಡೆತಕ್ಕೆ ಸೊಂಟ ಮುರ್ಕೊಂಡ. ಊರಿನವರು ಅವನನ್ನು ಆಶ್ರಮಕ್ಕೆ ಹೊತ್ತು ತರ್ತಾರೆ. ಗುರುಗಳು ಓಡೋಡಿ ಬಂದರು. ವಿಷಯ ಎಲ್ಲ ಅವರಿಗೆ ತಿಳಿಯುತ್ತೆ. ಅವರು ಪ್ರೀತಿಯಿಂದ ಅವನ ಸೊಂಟಕ್ಕೆ ಲೇಪ ಹಚ್ಚುತ್ತಾ, ಮಗುವೆ, ಆನೆ ಹಾಗೆ ಸಿಟ್ಟಿನಿಂದ ಓಡಿ ಬರ್ತಾ ಇದ್ರು, ಮಾವುತ ದೂರ ಹೋಗು ಅಂತ ಕೂಗ್ತಾ ಇದ್ರು, ನೀನ್ಯಾಕೆ ದೂರ ಓಡಲಿಲ್ಲ?
ಅಲ್ಲಿಂದ ಸರಿಲಿಲ್ಲ ಅಂತ ಕೇಳಿದರು. ಶಿಷ್ಯ ನೋವಿನಿಂದ ಮುಲುಗ್ತಾ, ಗುರುಗಳೇ, ನಾನು ನಿಮ್ಮ ಮಾತನ್ನು ಅಕ್ಷರಶಃ ಪಾಲಿಸ್ತಾ ಇದ್ದೆ. ನೀವೇ ಹೇಳಿದ್ರಲ್ಲ ಎಲ್ಲವೂ ಆ ಭಗವಂತನೇ ಆಗಿದ್ದಾನೆ ಅಂತ. ಆನೆಯಲ್ಲಿ ಭಗವಂತನನ್ನು ನಾನು ಕಂಡೆ. ಭಗವಂತ ನಮಗೇನು ಹಾನಿ ಮಾಡಲಾರ ಅಂತ ನಾನು ಅಂದ್ಕೊಂಡೆ ಅಂತ ಹೇಳ್ದ. ಆಗ ಗುರುಗಳು, ಹೌದು ಮಗುವೆ, ನಾನು ಹಾಗೆ ಹೇಳಿದ್ದೆ. ನೀನು ಕೇವಲ ಆನೆಯಲ್ಲಿ ಮಾತ್ರ ದೇವರನ್ನು ಕಂಡಿಯಲ್ಲ, ಅದರ ಮೇಲೆ ಕುಳಿತ ಮಾವುತ ಭಗವಂತ ಕೂಗಿ ಕೂಗಿ ಎಚ್ಚರಿಸ್ತಾ ಇದ್ದ, ನೀನು ದೂರ ಹೋಗು ಅಂತ. ನೀನು ಆ ಭಗವಂತನ ಮಾತನ್ನು ಯಾಕೆ ಕೇಳಲಿಲ್ಲ ಅಂತ ಕೇಳಿದರು. ಆಗ ಶಿಷ್ಯನಿಗೆ ಜ್ಞಾನೋದಯವಾಗುತ್ತೆ.
ಆಹಾ, ಗುರುಗಳು ಸರಿಯಾಗಿ ಹೇಳಿದ್ರು.
ಮಕ್ಕಳೇ, ನಿಮಗೆ ಈ ಕಥೆಯಿಂದ ಏನು ತಿಳಿಯುತ್ತೆ ಹೇಳಿ? ಈ ಜಗತ್ತಿನ ಕಣ ಕಣವು ಭಗವಂತನ ಸ್ವರೂಪವಾಗಿದೆ. ವಸ್ತು ಅಥವಾ ಮನುಷ್ಯನಲ್ಲಿ ಅಡಗಿದ ಭಗವಂತನ ಮೂಲ ಸ್ವರೂಪವನ್ನು ನಾವು ಕಾಣಬೇಕೇ ಹೊರತು ಅವುಗಳ ಬಾಹ್ಯ ಚಟುವಟಿಕೆಗಳನ್ನಲ್ಲ.